ಮಸ್ತಕದಿ ತಳಿದ ಮಣಿ, ಚಿತ್ತದೋಳ್ ಬೆಳೆದರಿವು ತರುತಳಿದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಒಂದರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಎನ್ನುವ ಕಗ್ಗದ ಸಾಲಿನೊಂದಿಗೆ ಈ ದಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ನಕ್ಷಾ ಯೋಜನೆಯಡಿ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯ ಎಲ್ಲ ಆಸ್ತಿಗಳನ್ನು ಆಧುನಿಕ ತಂತ್ರಜ್ಞಾನ ಬಳಸಿ ಸರ್ವೆ ಕೈಗೊಳ್ಳುವ ಯೋಜನೆಗೆ ರಾಜ್ಯದಲ್ಲಿ ಹತ್ತು ಜಿಲ್ಲೆಯ ಹತ್ತು ತಾಲೂಕುಗಳಲ್ಲಿ ಆಯ್ಕೆಯಾಗಿ ಈ ದಿನವೇ ಅನುಷ್ಠಾನಗೊಳ್ಳುತ್ತಿವೆ. ಪ್ರಾಯೋಗಿಕವಾಗಿ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಆನವಟ್ಟಿ ಪಟ್ಟಣ ಪಂಚಾಯತ್ ಆಯ್ಕೆ ಮಾಡಿಕೊಂಡಿರುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯವೇ ಸರಿ. ಅಭಿವೃದ್ಧಿಯ ಪಥ ಬೇರೆ ಎಲ್ಲಿಂದಲೂ ಸಾಧ್ಯವಿಲ್ಲ, ನಮ್ಮ ಮನೆಯ ಮಕ್ಕಳಿಂದ ಆರಂಭಗೊಳ್ಳುವುದು ಅನ್ನುವಂಥದ್ದು ಅಕ್ಷರಶಃ ಸತ್ಯ. ಅದಕ್ಕೆ ಜೀವಂತ ಸಾಕ್ಷಿಯಾಗಿ ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಹೆಮ್ಮೆಯ ಮಗ ಸಾಕ್ಷರತೆಯ ಜ್ಯೋತಿಯನ್ನ ಇಡೀ ರಾಜ್ಯದಲ್ಲಿ ಬೆಳಗಿಸುತ್ತಾ ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಎಂದು ಅತಿ ಕಾಳಜಿ ಮತ್ತು ಸೃಜನಶೀಲತೆಯಿಂದ ಭಾಗಿಯಾದ ಜನಪ್ರಿಯ ನಾಯಕ, ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರ ವರ್ಗಾವಣೆಯ ಪಾರದರ್ಶಕತೆ, ಮಕ್ಕಳಿಗೆ ಪೌಷ್ಟಿಕ ಆಹಾರದಲ್ಲಿ ಮೊಟ್ಟೆ ವಿತರಣೆ, ಗ್ರಾಮೀಣ ಪ್ರದೇಶದ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ನುರಿತ ಉಪನ್ಯಾಸಕರಿಂದ ತರಬೇತಿ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮೂರು ಪರೀಕ್ಷೆಗಳ ಅನುಷ್ಠಾನ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ಯೋಜನೆಯ ಅಡಿಯಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಹೀಗೆ ಹತ್ತು ಹಲವಾರು ಹೊಸ ಯೋಜನೆಗಳ ಹರಿಕಾರ ನಮ್ಮ ಊರಿನಲ್ಲಿ ಅಷ್ಟೇ ಅಲ್ಲದೆ ಇಡೀ ರಾಜ್ಯದ ಮನೆ ಮಾತಾಗಿರುವ ಶಿಕ್ಷಣ ಸಚಿವರಾದ ಶ್ರೀ ಎಸ್ ಮಧು ಬಂಗಾರಪ್ಪನವರು ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಸಭೆಗೆ ಮೆರುಗನ್ನ ಹೆಚ್ಚಿಸಿದ್ದಾರೆ. ಇತಿಹಾಸ ಸೃಷ್ಟಿಸುವ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರನ್ನ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸರ್ವಸಭಿಕರನ್ನ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಕಾರ್ಯಕ್ರಮದ ಪ್ರಾರ್ಥನೆ. ಪ್ರತಿ ಕಾರ್ಯಕ್ರಮದ ಮುನ್ನಡೆಯನ್ನ ದೇವರ ಕೃಪೆಯಿಂದ ಆರಂಭಿಸೋಣ. ಪ್ರಾರ್ಥನೆ ಮಾಡಲು ಬರುತ್ತಿದ್ದಾರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ ಆನವಟ್ಟಿ ನಯನ ಸಂಗಡಿಗರು. ಇವರು ನಡೆಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಭಗವಂತನ ಆಶೀರ್ವಾದ ಬೇಡಿದ ವಿದ್ಯಾರ್ಥಿನಿಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಳೆಬೇರು ಹೊಸ ಚಿಗುರು ಎನ್ನುವಂತೆ ನಮ್ಮ ನಾಡನುಡಿಯನ್ನ ಎಲ್ಲರೂ ಗೌರವಿಸೋಣ. ಈಗ ನಾಡಗೀತೆಯನ್ನ ಪ್ಲೇ ಮಾಡಲಾಗುವುದು. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರು ಎದ್ದು ನಿಂತು ನಾಡಗೀತೆಗೆ ಗೌರವ. ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಅತಿಥಿ ಮಹೋದಯರನ್ನ ಹೃದಯ ತುಂಬಿ ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀಯುತ ಎಂ ಡಿ ತಿಮ್ಮಪ್ಪ, ಅಧೀಕ್ಷಕರು, ಭೂಮಾಪನ ಇಲಾಖೆ, ಸೊರಬ ಇವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಪೂರ್ವಕವಾಗಿ ಎಲ್ಲರನ್ನೂ ಸ್ವಾಗತಿಸಿದಂತಹ ಎಂ ಡಿ ತಿಮ್ಮಪ್ಪ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಯೋಜನೆಯ ಅನುಷ್ಠಾನದ ಅನಾವರಣದ ಮಾಹಿತಿಯನ್ನ ಕಲೆ ಹಾಕಿ ತಮ್ಮದೇ ಮಾತುಗಳಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಲಿದ್ದಾರೆ ಪಿ ಶ್ರೀನಿವಾಸ್, ಡಿಡಿಎಲ್ಆರ್ ಶಿವಮೊಗ್ಗ ಇವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಸಕಲವೂ ಸಾಧ್ಯ ಸಮಚಿತ್ತ ಯೋಜನೆಯ ಮಾರ್ಗೋಪಾಯದಿಂದ ಎಂದು ಸವಿಸ್ತಾರವಾಗಿ ಪ್ರಾಸ್ತಾವಿಕ ನುಡಿಯನ್ನ ಹೇಳಿದಂತ ಪಿ ಶ್ರೀನಿವಾಸ್ ಇವರಿಗೆ ಧನ್ಯವಾದಗಳು. ಶಿವಕುಮಾರ್ ತತ್ತೂರವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮಹತ್ತರ ಘಟ್ಟ ನಕ್ಷಾ ಯೋಜನೆಯ ಉದ್ಘಾಟನೆ. ಹಚ್ಚೋಣ ದೀಪವನ್ನ, ಹೋಗಲಾಡಿಸೋಣ ಅಂಧಕಾರವನ್ನ, ಬೆಳಗಿಸೋಣ ಪ್ರೀತಿಯ ಬೃಂದಾವನವನ್ನ. ದೀಪದಿಂದ ದೀಪ ಬೆಳಗಿಸುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು ಎಂದು ಹೇಳುತ್ತಾ ಈ ಕಾರ್ಯಕ್ರಮದ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಸ್ವಲ್ಪ ದಾರಿ ಬಿಡಿ. ಆ ಪೌರ ಕಾರ್ಮಿಕರು ಬರ್ಬೇಕು.
ಪೌರ ಕಾರ್ಮಿಕರು ಮುಂದೆ ವೇದಿಕೆ ಮುಂಭಾಗದಲ್ಲಿ ಬರಬೇಕು.
Sir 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 sir.
ಅದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಿದಂತ ಸರ್ವಾಧ್ಯಕ್ಷರಾದ ಶ್ರೀ ಎಸ್ ಮಧು ಬಂಗಾರಪ್ಪನವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಉದ್ಘಾಟನಾ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ನೆಚ್ಚಿನ ಜನನಾಯಕರಾದಂತ ಶ್ರೀ ಎಸ್ ಮಧು ಬಂಗಾರಪ್ಪನವರ ಮಾತುಗಳಿಗಾಗಿ ಎಲ್ಲರ ಕಿವಿ ಮನಗಳು ತಂಪುಗೊಳಿಸುವಂತೆ ಕಾಯುವಿಕೆಗಾಗಿ ಈಗ ಈ ಸಮಯ ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ವೇದಿಕೆ ನಿಮಗಾಗಿ.
ಎಲ್ಲರಿಗೂ ನಮಸ್ಕಾರ. ಕಂದಾಯ ಇಲಾಖೆ ಹಾಗೂ ಲ್ಯಾಂಡ್ ರಿಸೋರ್ಸಸ್ ಏನು ನಮ್ಮ ಭಾರತ ದೇಶದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹೆಚ್ಚು ಕಮ್ಮಿ ಇವತ್ತು ಒಂದು ನಕ್ಷಾ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಭಾಳ ಅವಶ್ಯಕತೆ ಇರ್ತಕ್ಕಂಥ, ಯಾಕೆಂದರೆ ಇವತ್ತೆಲ್ಲ ಡಿಜಿಟಲ್ ವರ್ಲ್ಡ್, ಎಲ್ಲದನ್ನೂ ಕೂಡ ಇವತ್ತು ಡಿಜಿಟಲ್ಲು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಂತಕ್ಕಂಥದ್ದು ಇರೋದ್ರಿಂದ ಇವತ್ತು ನಕ್ಷಾ ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಸಂಯೋಜನೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಎ ಸಿ ಅವರಾಗಿರ್ತಕ್ಕಂಥ ಸನ್ಮಾನ್ಯ ಯತೀಶ್ ಅವರಿದ್ದಾರೆ, ನಾಗರಾಜ್ ಗೌಡರಿದ್ದಾರೆ, ಸದಾಗೌಡ್ರೆ, ಚಂದ್ರಣ್ಣವರೇ, ಕೆ ಪಿ ರುದ್ರಗೌಡ್ರೆ, ಪಟ್ಟಣ ಪಂಚಾಯಿತಿಯ ಸದಸ್ಯರು ಅನೀಶ್ ಅವರು, ಕೃಷ್ಣಪ್ಪ ಮತ್ತು.